ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನಿವತ್ತು ಫ್ರೈಡ್ ರೈಸ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಅದು ನನ್ನದೇ ಸ್ಟೈಲಲ್ಲಿ ನಾನು ಮಾಡೋದು. ಅಂದರೆ ಈಗ ಸೋಯಾ ಸಾಸ್ ಅದು ಇದೆಲ್ಲ ಹಾಕ್ತೇನೆ, ಅದರೊಟ್ಟಿಗೆ ಸ್ವಲ್ಪ ನಂದು ಕೆಲವುದೆಲ್ಲ ಐಟಮ್ ಆ್ಯಡ್ ಮಾಡ್ತೇನೆ. ಅದು ಯಾವ ಥರ ಅಂತ ನೋಡ್ಕೊಂಡು ಬರುವ, ಆಯಿತಾ? ಫ್ರೈಡ್ ರೈಸಿಗೆ ಮಾಮೂಲಿ ನಾವು ಅನ್ನ ಮಾಡ್ತೇವಲ್ಲ, ಸಣ್ಣಕ್ಕಿ, ಅದನ್ನು ನೆನೆಸಿಟ್ಕೊಂಡಿದ್ದೇನೆ. ನಾಲ್ಕು ಲೋಟ ಫುಲ್ ಫುಲ್ ಈ ಲೋಟದಲ್ಲಿ ತಗೊಂಡಿದ್ದೇನೆ. ಅದನ್ನು ಅಕ್ಕಿನ ಚಂದ ತೊಳೆದು ಎರಡು ಮೂರು ಸಲ ಒಳ್ಳೆ ನೀರಲ್ಲಿ ನೆನೆಸಿ ಇಟ್ಟಿದ್ದೇನೆ, ಆಯಿತಾ? ಈಗ ನಾನು ಇಲ್ಲಿ ನೀರು ಬಿಸಿಗಿಟ್ಕೊಳ್ತೇನೆ. ಇದು ರೈಸ್ ಮಾಡಬೇಕಲ್ಲ, ಇದು ನೀರು ಕುದಿಲಿ, ಅಷ್ಟರವರೆಗೆ ಈಗ ಮುಚ್ಚಿ ಇಡ್ತೇನೆ. ಈಗ ಇದು ನೀರು ಕಾಯ್ತಾ ಬಂತು ಅಂತ ನೆನೆಸಿಟ್ಟ ಅಕ್ಕಿಯನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಅಕ್ಕಿ ಹಾಕೊಳ್ಳೋ ಮೊದಲು ಇದು ಪರಿಮಳ ಎಲೆ ಅಂತ ಹೇಳ್ತಾರಲ್ಲ ಅದು, ಆಮೇಲೆ ಇದು ದಾಲ್ಚಿನ್ನಿ ಎಲೆ, ಇದೆರಡನ್ನು ಇದಕ್ಕೆ ಹಾಕ್ಕೊಳ್ತೇನೆ. ನೆನೆಸಿಟ್ಟ ಅಕ್ಕಿಯನ್ನು ಈಗ ಇದಕ್ಕೆ ಹಾಕ್ಕೊಳ್ತೇನೆ. ಈಗ ಅಕ್ಕಿ ಹಾಕಿ ಆಯ್ತಲ್ಲ, ಇದನ್ನೊಂದ್ಸಲ ಹೀಗೆ ಮಕ್ ಮಚ್ಚಬೇಕು. ಎಣ್ಣೆ ಹಾಕಬೇಕು ಒಂಚೂರು, ಅದು ಸ್ವಲ್ಪ ಉದುರುದ್ರಾಗಿ ಬರ್ತದೆ. ಒಂಚೂರು ಎಣ್ಣೆ ಹಾಕಿದ್ದೇನೆ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ ಸಾಕು. ಹಾಕಿ ಆಮೇಲೆ ಈಗ ಉಪ್ಪು ಹಾಕ್ಕೊಳ್ಳೋದು. ಇದು ಬೇಯುವಾಗ ಕಲ್ಲುಪ್ಪೇ ಹಾಕ್ಕೊಳ್ತೇನೆ ನಾನು. ನೋಡಿ, ಇನ್ನೊಂಚೂರು ಬೇಕದು. ಆಮೇಲೆ ಬೇಕಾದರೆ ಪುಡಿ ಉಪ್ಪು ಹಾಕ್ಕೊಳ್ಬೋದು, ಅಂದರೆ ಉಪ್ಪು ಎಲ್ಲ ಕಡಿಮೆ ಆದರೆ. ಮಚ್ಚಿ ಕುದಿಲಿಕ್ಕೆ ಬಿಡೋದು. ಅಕ್ಕಿ ಜಾಗ್ರತೆ ನೋಡ್ತಾ ಇರ್ಬೇಕು ಮಧ್ಯೆ ಮಧ್ಯ. ಈಗ ಮುಚ್ಚಿಡ್ತೇನೆ. ಈಗ ಇದನ್ನು ನೋಡ್ತೇನೆ ನಾನೀಗ. ಇದು ಅಕ್ಕಿ ಉಂಟಲ್ಲ, ಹೀಗೆ ಮಾಡುವಾಗ ಆರಾಮದಲ್ಲಿ ಹೀಗೆ ಕಟ್ಟಾಗಬೇಕು, ಈ ಥರ ಕಟ್ಟಾಗಬೇಕು. ಅಕ್ಕಿ ಒಂದು ತಕೊಂಡದನ್ನು ಹೀಗೆ ನಾವು ಪ್ರೆಸ್ ಮಾಡಿದಾಗ ಕಟ್ಟಾಗಬೇಕು. ಇಷ್ಟೊತ್ತಿಗೆ ಇದು ಸಾಕು, ಇದನ್ನು ಬಂದ್ ಮಾಡ್ತೇನೆ. ಈ ಫ್ರೈಡ್ ರೈಸಿಗೆ ಈ ಥರ ಇಷ್ಟ ಆಗಬೇಕು. ಈಗ ಇದನ್ನೆಲ್ಲ ನಾನೀಗ ಈ ಥರ ಮಾಡಿ ಸರಿ ಹಾಕಬೇಕು.
ಈಗ ನೋಡಿ, ಎಲ್ಲವನ್ನು ಬಸ್ದು ಇಟ್ಕೊಂಡಿದ್ದೇನೆ. ಈ ಥರ ಮಾಡಿ ಇಟ್ಕೊಂಡಿದ್ದೇನೆ ರೈಸನ್ನು. ಈ ಪ್ಯಾನ್ ಬಿಸಿಗೆ ಇಟ್ಕೊಳ್ತೇನೆ, ಆನ್ ಮಾಡ್ಕೊಳ್ತೇನೆ. ಇದು ಫ್ರೈಡ್ ರೈಸಿಗೆ ಸ್ವಲ್ಪ ಬೋನ್ಲೆಸ್ ಚಿಕನನ್ನು ಬೇಯಿಸ್ಲಿಕ್ಕಿಟ್ಟು ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋದು ಇದಕ್ಕೆ. ಒಂದು ಕಾಲು ಕೆ ಜಿಯಷ್ಟು ಬೋನ್ಲೆಸ್ ಚಿಕನ್ ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ. ಎಣ್ಣೆ ಕಾದ ಕೂಡಲೇ ಇದರಲ್ಲಿ ಹಾಕಿ ಬೇಯಿಸ್ಬೇಕೀಗ. ಎಣ್ಣೆ ಕಾದಿದೆ, ಇದಕ್ಕೆ ನಾನು ಇದನ್ನು ಹಾಕ್ಕೊಳ್ತೇನೆ. ಸ್ವಲ್ಪ ಮಚ್ಚಬೇಕೀಗ. ಈಗ ಇದಕ್ಕೆ ಇದೆಲ್ಲ ನೀರು ಬಿಟ್ಕೊಳ್ಳುತ್ತೀಗ, ಅದರಲ್ಲೇ ಬೇಯುತ್ತದು. ನಾನೀಗ ಇದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಪೆಪ್ಪರ್ ಪೌಡ್ರ್, ಫ್ಲೇಮ್ ಸಿಮ್ಮಲ್ಲಿಟ್ಟು ಬೇಯಲಿಕ್ಕೆ ಇಡ್ತೇನೆ, ಮುಚ್ಚಿಡ್ತೇನೆ ಇದನ್ನೀಗ, ಆಯಿತಾ? ಇದು ಬೇಯಲಿ. ಇದೀಗ ಚಿಕನ್ ಬೇಯ್ತಾ ಇರಲಿ, ಅಷ್ಟರವರೆಗೆ ನಾನು ಮೊಟ್ಟೆದು ರೆಡಿ ಮಾಡ್ಕೊಳ್ತೇನೆ. ಇಲ್ಲಿ ನಾಲ್ಕು ಮೊಟ್ಟೆ ಒಡೆದು ಹಾಕಿದ್ದೇನೆ. ಇದಕ್ಕೆ ಸಹ ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಹಾಕ್ಕೊಳ್ಬೇಕು. ಆಮ್ಲೆಟ್ ಮಾಡೋದಿಲ್ವ ನೀವು, ಆ ಥರ ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕಿದೆ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ. ನಾವು ಆಮ್ಲೆಟಿಗೆ ಹೇಗೆ ಇದು ಮಾಡುತ್ತೋ ಆ ಥರ ಬೀಟ್ ಮಾಡಿ ಇಟ್ಕೊಳ್ಬೇಕು. ನಾವು ಒಂದೊಂದು ಕೆಲಸ ಆಗುವಾಗ ಒಂದೊಂದು ರೆಡಿ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಈಗ ನೋಡಿ, ಇದು ಬೇಯಲಿಕ್ಕೆ ಇಡುವಾಗ ಇದನ್ನು ರೆಡಿ ಮಾಡ್ತೇನೆ ನಾನು. ಸಾಕು ಇದು ಮಾಡಿದ್ದು. ಇದು ಬೆಂತ ನೋಡುವ. ಸ್ವಲ್ಪ ನೀರು ಹಾಕ್ಕೊಳ್ತೇನೆ, ಸ್ವಲ್ಪ ಹೊತ್ತು ಬೇಯಲಿ ಅದು ಕರೆಕ್ಟ್. ಈಗ ಇದು ಬೆಂತು, ಸಾಕು. ಈಗ ಇಲ್ಲಿ ಇದು ಚಿಕನ್ ಬೆಂದಾಯ್ತಲ್ಲ, ಈಗ ಪುನಃ ಪ್ಯಾನ್ ಬಿಸಿಗಿಡ್ತೇನೆ. ಎಣ್ಣೆ ಹಾಕ್ಕೊಳ್ತೇನೆ. ಈಗ ಈ ಬೀಟ್ ಮಾಡಿ ಇಟ್ಕೊಂಡ ಮೊಟ್ಟೆಯನ್ನು ಎರಡು ಸಲ ಹಾಕ್ಕೊಳ್ತೇನೆ, ಆಯಿತಾ? ಅದು ದಪ್ಪ ಆಗುತ್ತೆ, ಎರಡು ಸಲ ಆಮ್ಲೆಟ್ ಮಾಡ್ಕೊಳ್ತೇನೆ. ಇದು ಕಾಯಿಲಿ.
ಹ್ಞೂ ಹ್ಞೂ ಸಾಕಿದು. ಇನ್ನೊಂದು ಆಮ್ಲೆಟ್ ಮಾಡ್ತಾ ಇದ್ದೇನೆ. ಈಗ ಎರಡು ಆಮ್ಲೆಟ್ ಥರ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ಕಟ್ ಕಟ್ ಮಾಡ್ತೇನೆ. ಹೀಗೆ ಇದಕ್ಕೆ ಹಾಕ್ಕೊಳ್ತೇನೆ ಕಟ್ ಮಾಡಿ. ಇಲ್ಲಿ ನೋಡಿ, ಎಲ್ಲವನ್ನು ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಫ್ರೈಡ್ ರೈಸಿಗೆ ನಾನು
ಅರ್ಧ ಕಟ್ಟು ನೀರುಳ್ಳಿ ದಂಟು, ಆಮೇಲೆ ಕ್ಯಾರೆಟ್ ಒಂದು, ಒಂದು ದೊಣ್ಣೆ ಮೆಣಸು, ಆಮೇಲೆ ಒಂದೆರಡು ನೀರುಳ್ಳಿ ಅದನ್ನು ಸಣ್ಣ ಕಟ್ ಮಾಡಿ ಇಟ್ಕೊಳ್ಳೋದು. ಬೀನ್ಸನ್ನು ಒಂದು ಹತ್ತು ಹದಿನೈದು ಸಣ್ಣ ಕಟ್ ಮಾಡಿ ಇಟ್ಕೊಳ್ಳೋದು. ಒಂದು ಹಸಿಮೆಣಸನ್ನು ಸಣ್ಣ ಕಟ್ ಮಾಡಿ ಇಟ್ಕೊಳ್ಬೇಕಷ್ಟೆ.
ಈಗ ಫ್ರೈಡ್ ರೈಸ್ ಮಾಡಲಿಕ್ಕೆ ಬಾಣಲೆಯನ್ನು ಇಟ್ಕೊಂಡಿದ್ದೇನೆ. ಅದನ್ನು ಗ್ಯಾಸ್ ಆನ್ ಮಾಡ್ಕೊಳ್ತೇನೆ. ಈಗ ಇದಕ್ಕೆ ಎಣ್ಣೆ ಮತ್ತು ತುಪ್ಪ ಮಿಕ್ಸ್ ಮಾಡ್ಕೊಳ್ತೇನೆ ನಾನು. ತುಪ್ಪ ಪರಿಮಳಕ್ಕೆ ಒಳ್ಳೆದಾಗ್ತದೆ ಒಂಥರ. ಅದಕ್ಕೆ ತುಪ್ಪಕ್ಕೆ ಒಂಚೂರು ಇದನ್ನು ಎಣ್ಣೆಯನ್ನು ಮಿಕ್ಸ್ ಮಾಡ್ತೇನೆ. ಒಂದು ಹತ್ತು ಸ್ಪೂನಿನಷ್ಟು ಎಣ್ಣೆ ಉಂಟು.
ಎಣ್ಣೆ ಕಾದ್ರ ಕೂಡಲೇ
ಬಡ ಸೊಪ್ಪು, ನಂದೇ ಸ್ಟೈಲ್ ಇದು ಫ್ರೈಡ್ ರೈಸ್ ಇದು. ಬಡ ಸೊಪ್ಪು ಆದ್ರ ಕೂಡಲೇ ಗೇರು ಬೀಜ ದ್ರಾಕ್ಷಿ ಹಾಕ್ಕೊಳ್ತೇನೆ, ಫ್ರೈ ಮಾಡ್ಕೊಳ್ತೇನೆ. ಈಗ ಇವಾಗ ಇದು ಇದಾಯ್ತಲ್ಲ, ಇದಕ್ಕೆ ಆ ನೀರುಳ್ಳಿ ದಂಟಿದ ಗೆಡ್ಡೆ ಬರುತ್ತಲ್ಲ, ಅದು ಕೊಚ್ಕೊಂಡದನ್ನು ಹಾಕ್ಕೊಳ್ತೇನೆ. ಇದೆಲ್ಲ ಹೆಚ್ಚು ಫ್ರೈ ಆಗಬೇಕಂತಿಲ್ಲ ಫ್ರೈಡ್ ರೈಸಿಗೆ, ಯಾವಾಗಲೂ ಸ್ವಲ್ಪ ಫ್ರೈ ಆದರೆ ಸಾಕು. ಅದು ಒಂಥರ ಸಿಗಬೇಕು, ಒಂಥರ ಹಸಿ ಹಸಿ ಥರ, ಅರ್ಧ ಬೆಂದ ಥರ ಇರಬೇಕು. ಈ ಹಸಿಮೆಣಸು ಸಣ್ಣ ಕೊಚ್ಚಿದ್ದನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಈಗ ಇದು ಬಾಡ್ತಾ ಬಂತು. ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ. ಸಾಮಾನ್ಯ ಫ್ರೈಡ್ ರೈಸಿಗೆಲ್ಲ ಹಾಕುದಿಲ್ಲಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ವಾಸನೆ ಹೋಗಲ್ಲವರಿಗೆ ಒಂಚೂರು ಹುರ್ಕೊಳ್ಬೇಕು. ಹುರ್ಕೊಂಡಾದ್ಮೇಲೆ ಇದಕ್ಕೆ ಎಲ್ಲ ತರಕಾರಿಗಳನ್ನು ಹಾಕೋದು. ಈಗ ಬೀನ್ಸ್ ಹಾಕ್ಕೊಳ್ತೇನೆ, ದೊಣ್ಣೆ ಮೆಣಸು, ಆಮೇಲೆ ಕ್ಯಾರೆಟ್.
ನೀರುಳ್ಳಿ ದಂಟನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ಬೇಕು.
ಹ್ಞೂ ಈಗ ಇದನ್ನು ಸರಿ ಫ್ರೈ ಮಾಡ್ಕೊಳ್ಳೋದು. ದೊಡ್ಡ ಫ್ಲೇಮಲ್ಲೇ ಇಟ್ಕೊಳ್ಬೇಕು, ಫ್ರೈ ಮಾಡ್ಕೊಳ್ಳೋದು. ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಬೇಕದು, ಬಾಡಬೇಕು ಸ್ವಲ್ಪ ಇದು.
ಈಗ ಇದಕ್ಕೆ ಒಂಚೂರು ಉಪ್ಪು ಹಾಕ್ಕೊಳ್ತೇನೆ ನಾನು. ಆ ತರಕಾರಿಗೆ ಉಪ್ಪು ಹಿಡಿಬೇಕಲ್ಲ, ಸಾಕಿದು ಬಾಡ್ತಾ ಬಂದದ್ದು. ಈಗ ಈ ಚಿಕನನ್ನು ಹಾಕ್ಕೊಳ್ತೇನೆ. ಆಮ್ಲೆಟನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನಲ್ಲ, ಅದು ಹಾಕ್ಕೊಳ್ತೇನೆ. ಇದನ್ನು ಎಲ್ಲ ಮಗ್ಚ್ಕೊಳ್ಳೋದು. ಈಗ ಇದಕ್ಕೆ ನಾನು ಸ್ವಲ್ಪ ವೈಟ್ ಪೆಪ್ಪರ್ ಇದಿತ್ತು, ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ, ಇದಕ್ಕೆ ಹಾಕ್ಕೊಳ್ತೇನೆ. ನೋಡಿ, ಇಷ್ಟ ಒಂದೇ ಮೂರು ಸ್ಪೂನಿನಷ್ಟು, ದೊಡ್ಡ ಸ್ಪೂನು ಮೂರು ಸ್ಪೂನಿನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೇನೆ ಇದಕ್ಕೆ. ಈಗ ಇದಕ್ಕೆ ವಿನೆಗರ್ ಹಾಕ್ಕೊಳ್ಬೇಕು. ಒಂದು ಸ್ಪೂನು ಹಾಕಿದ್ದೇನೆ. ಸೋಯಾ ಸಾಸು ಒಂದು ಎರಡು ಸ್ಪೂನ್ ಹಾಕಿದ್ದೇನೆ. ಆಮೇಲೆ ಟೊಮೆಟೊ ಸಾಸ್ ಹ್ಞೂ ಸಾಕು, ಇದು ಎರಡು ಸ್ಪೂನಿನಷ್ಟು ಹಾಕಿದ್ದೇನೆ. ಈಗ ಇದನ್ನೆಲ್ಲ ಕಲಿಸ್ಕೊಳ್ಬೇಕು. ಈಗ ಈ ಟೈಮಲ್ಲಿ ಇದಕ್ಕೆ ರೈಸ್ ಹಾಕ್ಕೊಳ್ಳೋದು. ನಾನು ಮಾಡಿಟ್ಟ ರೈಸ್ ಇತ್ತಲ್ಲ, ಅದನ್ನು ಹಾಕ್ಕೊಂಡ್ರೆ ಆಯಿತು. ಹ್ಞೂ ಹಾಕಿ ಗ್ಯಾಸ್ ಆಗ ಆಫ್ ಮಾಡ್ಕೊಂಡಿದ್ದೆ ಹಾಕುವಾಗ, ಅಂದರೆ ರೈಸ್ ಹಾಕುವಾಗ. ಈಗ ಆನ್ ಮಾಡ್ಕೊಳ್ತೇನೆ, ಸ್ಲೋ ಮಾಡ್ಕೊಳ್ತೇನೆ. ಇಷ್ಟೇ ಫ್ರೈಡ್ ರೈಸ್ ಆಗ್ತಾ ಬಂತು. ಇದು ತೆಗೆದಿಟ್ಕೊಳ್ತೇನೆ ಎಲೆ, ಮಕ್ಕಳಿಗೆ ರಗಳಾಗ್ತದೆ. ಈಗ ಇದಕ್ಕೆ ನೀರುಳ್ಳಿ ಹೂವಿದೆಲ್ಲ ಹಾಕ್ತೇನೆ. ಹಾಕಿ ಆಮೇಲೆ ಕಸೂರಿ ಮೇಥಿಯನ್ನು ಒಂಚೂರು ಫ್ರೈ ಮಾಡಿ ಹುಡಿ ಮಾಡಿ ಹಾಕ್ಕೊಳ್ತೇನೆ ಅಷ್ಟೇ. ಇದನ್ನೊಂಚೂರು ಬಿಸಿ ಮಾಡ್ಕೊಂಡಿದ್ದೇನೆ. ಆಮೇಲೆ ಇದನ್ನೆಲ್ಲ ಈ ಥರ ಪುಡಿ ಮಾಡ್ಕೊಳ್ಬೇಕು. ಇದನ್ನು ಇದಕ್ಕೆ ಹಾಕ್ಕೊಳ್ಳೋದು. ಹಾಕಿ ಇದೆಲ್ಲವನ್ನು ಕಲಿಸ್ಕೊಳ್ಳೋದು.
ಇಲ್ಲಿಗ ಫ್ರೈಡ್ ರೈಸ್ ರೆಡಿಯಾಗಿದೆ ನೋಡಿ. ಇದನ್ನು ಆಮೇಲೆ ಸರ್ವ್ ಮಾಡಿ ತೋರಿಸ್ತೇನೆ.
ನೋಡಿದ್ರಿ ಅಲ್ಲ ನನ್ನ ಸ್ಟೈಲಿದ್ದು ಫ್ರೈಡ್ ರೈಸ್ ಹೇಗೆ ಬಂತಂತ. ನೀವು ನಿಮ್ಮಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ಸಪೋರ್ಟ್ ಮಾಡ್ತಿರುವ ನಿಮಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ಬಾಯ್, ಸಿ you.